ಹಾಯ್, ಎಲ್ರಿಗೂ ನಮಸ್ಕಾರ. Welcome to Jayalakshmi lifestyle ಚಾನಲ್ಗೆ. ಇವತ್ತೊಂದು ನಾನು ಟ್ರೆಡಿಷನಲ್ ಆಗಿ ಒಂದು ನಮ್ಮ ಅಜ್ಜಿದಿರ ಕಾಲದಿಂದ ಮಾಡ್ತಾ ಇರುವಂಥ ಒಂದು ಲಂಚನ್ನ ನಿಮಗೆ ಇವತ್ತು ತೋರಿಸ್ತೀನಿ. ಸಿಹಿ ಮತ್ತು ಖಾರ ಎರಡರಲ್ಲೂ ತಿನ್ನೋಂಗಿರೋದು ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ನಾನು ನಿಮ್ಗೆ ಹೇಳ್ತೀನಿ. ನಾನು ಖಾರಕ್ಕೆ ಅಂದರೆ ಇವಾಗ ಫಸ್ಟು ಹುರುಳಿಕಾಳನ್ನ ಮೊಳಕೆ ಕಟ್ಕೊಂಡಿದ್ದೀನಿ. ಹುರುಳಿಕಾಳು ಮೊಳಕೆ ಕಟ್ಟಿದ್ದೀನಿ. ಅದನ್ನು ಇವಾಗ ಇದು ಸಾಂಬಾರು ಮಾಡ್ತೀನಿ ಈಗ. ಹಾಗೆಯೇ ಹೇಗೆ ಏನು ಅಡುಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡ್ತಾ ಇರಿ. ಈಗ ಒನ್ ಬೈ ಒಂದು ನಾನು ಕಾಳನ್ನು ಮೊಳಕೆ ಕಟ್ಟಿರೋದನ್ನ ಮತ್ತೊಂದು ಸರಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸಾಂಬಾರಿಗೆ ಬೇಕಾಗಿರುವಂಥ ಬದನೆಕಾಯಿ, ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಮತ್ತು ಹಾಗೆ ಈರುಳ್ಳಿ, ಟೊಮೊಟೊ, ಶುಂಠಿ, ಚಕ್ಕೆ ಲವಂಗ, ಸಾಂಬಾರು ಪುಡಿ, ಹುರ್ಗಡ್ಲೆ ಎಲ್ಲ ಹಾಕ್ಕೊಂಡು ಮಸಾಲೆ ರುಬ್ಕೊಳ್ತೀನಿ. ಈಗ ಒಂದೊಂದೇ ತೋರಿಸ್ತೀನಿ. ಈಗ ಫಸ್ಟು ನಾನು ಬದನೆಕಾಯಿನ ಹಚ್ಚಿಟ್ಕೊತೀನಿ. ಮೊಳಕೆ ಕಟ್ಟಿದ ಸಾರಿಗೆ ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಜಾರಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಹಾಗೆಯೇ ಚಕ್ಕೆ ಲವಂಗ, ಏಲಕ್ಕಿ ಕೂಡ ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಈರುಳ್ಳಿ, ಒಂದೆರಡು ಈರುಳ್ಳಿ ಹಾಕ್ಕೊಳ್ಳೋಣ. ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತೀನಿ. ಇದನ್ನು ಒಂದು ರೌಂಡು ತಿರುಗಿಸ್ಕೊಳ್ತೀನಿ. ಕಾಯೆಲ್ಲ ದಪ್ಪ ದಪ್ಪ ಹಾಕಿದ್ದೀನಲ್ವ, ಹಾಗಾಗಿ ಇದನ್ನೊಂದು ಸ್ವಲ್ಪ ಒಂದು ರೌಂಡ್ ತಿರುಗಿಸ್ಕೊಂಬರ್ತೀನಿ. ಸ್ವಲ್ಪ ಕಾಯಿನ ತಿರುಗಿಸ್ಕೊಂಡಿದ್ದೀನಿ, ದಪ್ಪ ದಪ್ಪ ಇರೋದು. ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ, ಹಾಗೆಯೇ ಟೊಮೊಟೊ, ಸಾಂಬಾರು ಪುಡಿ, ನಾವು ಮನೆಯಲ್ಲೇ ಮಾಡ್ಕೊಳ್ಳೋವಂಥ ಸಾಂಬಾರು ಪುಡಿ ಇದು. ಧನಿಯಾದ ಪುಡಿನೂ ಅಷ್ಟೇ ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. 1 ಸ್ಪೂನ್ ಹಾಕ್ಕೊಳ್ತೀನಿ, ಸಾಂಬಾರು ಸ್ವಲ್ಪ ಥಿಕ್ನೆಸ್ ಬರೋದಕ್ಕೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಮಸಾಲೆ ರೆಡಿ ಆಯಿತು. ಹಾಗೆ ಒಗ್ಗರಣೆ ಕೂಡ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ. ಈಗ ಇದನ್ನು ಒಗ್ಗರಣೆಗೆ ಹಾಕ್ಬಿಡೋಣ ಬನ್ನಿ. ಈಗ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂದು 2 ಸ್ಪೂನ್ ಎಣ್ಣೆ, ಒಂದು ಈರುಳ್ಳಿ ಹಚ್ಚಿಟ್ಟಿದ್ನಲ್ಲ ಅದನ್ನು ಒಗ್ಗರಣೆಗೆ ಹಾಕಿ ಕಾಳು ಹಾಕಿದ್ದೀನಿ. ಕಾಳನ್ನು ಸ್ವಲ್ಪ ಹುರ್ಕೋಬೇಕು, ಒಂದು 5 ನಿಮಿಷ ಕಾಳು ಹಸಿ ವಾಸನೆ ಹೋಗೋಂಗೆ ಹುರ್ಕೋಬೇಕು. ಏಕೆಂದರೆ ಮೊಳಕೆ ಕಟ್ಟಿದ ಮೇಲೆ ಅದು ಹಸಿ ಕಾಳಾಗಿರುತ್ತೆ. ಸ್ವಲ್ಪ ಅದರದ್ದು ಚೆನ್ನಾಗಿ ನಾವು ಹುರ್ಕೊಂಡಾಗ ಸಾರು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ನಾನು ಆಲೂಗೆಡ್ಡೆ ಬದನೆಕಾಯಿ ಹಚ್ಚಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಇನ್ನೊಂದು 2 ನಿಮಿಷ ತಿರುಗಿಸ್ಕೊಳ್ತೀನಿ. ಒಂದು 2-3 ಸಲ ಸ್ವಲ್ಪ ತಿರುಗಿಸ್ಕೊಳ್ತಾ ಇರಬೇಕು. ಮೊಳಕೆ ಕಟ್ಟಿ ಸಾರು ಸಾಮಾನ್ಯವಾಗಿ ಎಲ್ಲರೂ ಮಾಡೇ ಮಾಡ್ತೀರಾ, ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ಆದರೂ ನಾನು ನನ್ನ ಸ್ಟೈಲಲ್ಲಿ ತೋರಿಸ್ತಿದ್ದೀನಿ. ಹಾಗೆಯೇ ಶಾವಿಗೆಗೆ ಒಂದು ಖಾರವಾಗಿ ಮಾಡ್ಕೊಂಡು ತಿನ್ನೋದಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ನಾವು ನಾನ್ ವೆಜ್ ತಿನ್ನೋರು ಚಿಕನ್ ಬೇಕಾದ್ರೆ ಮಾಡ್ಕೋಬೋದು. ಚಿಕನ್ ಸಾಂಬಾರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಶಾವಿಗೆ ತಿನ್ನೋದಕ್ಕೆ. ನಾನಿವತ್ತು ಮೊಳಕೆ ಕಟ್ಟಿ ಸಾರಿಗೆ ಮಾಡ್ತಿದ್ದೀನಿ. ಇದರಲ್ಲಿ ನಮ್ಮ ಮನೆಗಳಲ್ಲಿ ಅವಾಗೆಲ್ಲ ಅಜ್ಜಿದಿರೆಲ್ಲ ಮಾಡ್ತಿದ್ರು. ಈ ಮೊಳಕೆ ಕಟ್ಟಿ ಸಾಂಬಾರಿಗೂ ಕೂಡ ಮಾಡ್ತಿದ್ರು ಶಾವಿಗೆನ, ಇಲ್ಲಾಂದರೆ ಚಿಕನ್ಗೂ ಕೂಡ ಮಾಡೋರು. ಈಗ ನಾನ್ ವೆಜ್ ತಿಂದೇದವರು ಈ ಥರ ಬೇಕಾದ್ರೆ ಕಾಳು ಮೊಳಕೆ ಕಾಳು ಸಾಂಬಾರು ಮಾಡಿಕೊಂಡು ಶಾವಿಗೆ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರತ್ತೆ. ಒಂದು ಕಾಲದಿಂದನೂ ಇದೊಂಥರ ಫೇಮಸ್ಸು ತಿಂಡಿನೇ. ಈಗೆಲ್ಲ ಹೋಟೆಲ್ಗಳಲ್ಲಿ ಕೂಡ ಮಾಡೋಷ್ಟು ಫೇಮಸ್ ಇದೆ. ನಮ್ಗೆ ಅವಾಗೆಲ್ಲ ಅಜ್ಜಿದಿರು ಅಮ್ಮಂದಿರು ಮಾಡ್ತಾಯಿದ್ರು ಮನೇಲಿ, ಅವರಿಂದ ಹಂಗೆ ನಾವು ಕಲ್ತ್ಕೊಂಡು ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ, ಒಂದು ಚೇಂಜಸ್ ಇರುತ್ತೆ, ತುಂಬಾ ರುಚಿಯಾಗಿರುತ್ತೆ, ಮಾಡಿ ನೋಡಿ. ಈಗ ನಾನು ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕಿ ಒಂದ್ಸರಿ ತಿರುಗಿಸ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಉಪ್ಪು ಹಾಕಿ ಒಂದು 3 ಕೂಗು ಕುಕ್ಕರ್ ಕೂಗಿಸ್ಕೋಬೇಕು. ಏಕೆಂದರೆ ಹುರುಳಿ ಕಾಳಲ್ವ, ಸ್ವಲ್ಪ ಚೆನ್ನಾಗಿ ಬೇಯಬೇಕು ಅಂದರೆ ಒಂದು 3 ಕೂಗು ಕೂಗಿಸ್ಕೊಳ್ಳೇಬೇಕು. ಆವಾಗ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಜಾರ್ ತೊಳೆದಿದ್ದ ನೀರು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಸಾಂಬಾರು ತಿಕ್ನೆಸ್ ನೋಡಿಕೊಂಡು ಹಾಕ್ಕೊಳ್ಳಿ. ಸಾಂಬಾರು ಸ್ವಲ್ಪ ತೆಳು ಇದ್ರೇ ತುಂಬ ಚೆನ್ನಾಗಿರುತ್ತೆ, ಗಟ್ಟಿ ಇರಬಾರ್ದು, ಸ್ವಲ್ಪ ತೆಳ್ಳಗಿರಬೇಕು.
ರುಚಿಗೆ ಬೇಕಾದಷ್ಟು ಉಪ್ಪು. ಬೇಗನೆ ಆಗೋಗ್ಬಿಡುತ್ತೆ. ನೀವು ಮಸಾಲೆ ರುಬ್ಕೊಂಡು ಒಂದು ಒಗ್ಗರಣೆಗೆ ಹಾಕಿದ್ರೆ ಆಗುತ್ತೆ. ಪಕ್ಕದಲ್ಲಿ ಕುಕ್ಕರ್ ಇಟ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ಬೋದು. ಅಡುಗೆ ಎಲ್ಲ ಭಾಳ ಈಸಿಯಾಗಿ ಬೇಗ ಆಗುತ್ತೆ. ಒಂದು ಅರ್ಧ ಮುಕ್ಕಾಲು ಗಂಟೇಲಿ ನಾವು ಮಾಡ್ಕೋಬೋದು. ಈಗ ಕುಕ್ಕರ್ ಮುಚ್ಚಿ ಒಂದು 3 ಕೂಗು ಕೂಗಿಸ್ಕೋಬೇಕು ಚೆನ್ನಾಗಿ. ನಾನು ಕುಕ್ಕರ್ ಕೂಗೋದಕ್ಕೆ ಹಿಂದೆ ಸ್ಟವ್ಗೆ ಇಟ್ಬಿಟ್ಟು ಈಗ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು 1.5 ಬಟ್ಟಲಷ್ಟು ನೀರು ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಸ್ಪೂನು ತುಪ್ಪ ಹಾಕಬೇಕು. ನಾನು ಎಣ್ಣೆ ಹಾಕಿದ್ದೀನಿ, ನೀವು ತುಪ್ಪ ಹಾಕ್ಕೊಳ್ಳಿ. ಎಣ್ಣೆನೂ ಹಾಕ್ಕೋಬೋದು, ಏನು ಅನಿಸಲ್ಲ. ಯಾಕೆ ಅಂದರೆ ಹಸಿಟ್ಟು ನಿಮಗೆ ಗಂಟು ಗಂಟು ಹಾಕ್ಬೋದು ಅನ್ನೋವಂಥ ಭಯ ಇದ್ದರೆ ಹಾಕ್ಕೊಳ್ಳಿ. ಆವಾಗ ಸ್ವಲ್ಪ ನಿಮಗೆ ಹಸಿಟ್ಟೇನು ಗಂಟಾಗಲ್ಲ. ನಾನು 1.5 ಬಟ್ಲಷ್ಟು ನಾನು ನೀರು ಹಾಕಿದ್ದೀನಿ. ಈಗ ಅದಕ್ಕೆ 1 ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಹಾಕಿದ್ದು ತಕ್ಷಣ ನೀವೇನು ಅದನ್ನೇನು ಬೇಯಕ್ಕೆ ಬಿಡಬೇಕಾದ್ದೇನಿಲ್ಲ, ಆಗಲೇ ಇಮ್ಮಿಡಿಯೇಟಾಗಿ ತಿರುಗಿಸ್ಕೋಬೋದು. ಒಂದು ಯಾವುದಾದ್ರೂ ಸೌಟೋ ಕೋಲೋ ಮುದ್ದೆ ಕೋಲೋ ಏನಾದರೂ ಸರಿ, ಅದು ಜಾಸ್ತಿ ಮತ್ತೆ ಬೇಯಿಸ್ಕೊಳ್ಳೋದ್ರಿಂದ ನಾವು ಈಗ ಬೇಯ್ತಾ ಇರಬೇಕು ಅಂತೇನಿಲ್ಲ. ಇಮ್ಮಿಡಿಯೇಟಾಗಿ ನೀವು ತಿರುಗಿಸ್ಕೊಳ್ಳಿ. ಸ್ವಲ್ಪ ಗಟ್ಟಿ ಗಟ್ಟಿ ಥರ ನಿಮಗೆ ಕಾಣಿಸ್ಬೋದು, ಆದರೆ ಏನೂ ಇದಾಗಲ್ಲ, ಗಟ್ಟಿ ಏನೂ ಆಗಲ್ಲ, ಕರೆಕ್ಟಾಗಿರುತ್ತೆ. ಸರಿಯಾಗಿ ತಿರುಗಿಸ್ಕೊಳ್ತಾ ಸ್ಟವ್ ಆಫ್ ಮಾಡಿಕೊಂಡು ಒಂದು 2 ನಿಮಿಷ ತಟ್ಟೆ ಮುಚ್ಚಿರಿ. ತುಂಬ ಹೊತ್ತು ಏನು ಬೇಡ, ಒಂದು 2 ನಿಮಿಷ ಅಷ್ಟೇ. ಆಮೇಲೆ ಕೆಳಗಿಳಿಕೊಂಡು ಇನ್ನೊಂದ್ಸರಿ ಚೆನ್ನಾಗಿ ತಿರುಗಿಸ್ಕೊಂಡು ಸ್ವಲ್ಪ ಬಿಸಿ ಒಂಚೂರು ಕಡಿಮೆ ಹಾಕ್ತಿದ್ದಂಗೆ ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ನೀವು ಅದನ್ನ ಕಲಿಸ್ಕೋಬೇಕು, ಚೆನ್ನಾಗಿ ಮಿದ್ಕೋಬೇಕು. ಸ್ವಲ್ಪ ನಿಮಗೆ ತುಂಬ ಗಟ್ಟಿ ಅನಿಸಿದ್ರೆ ಚೂರು ಚೂರು ನೀರು ತುಂಬಿಸ್ಕೊಳ್ಳಿ. ತುಂಬ ನೀರು ಊದ್ಬಿಟ್ರೆ ತೆಳ್ಳಗಾಗ್ಬಿಡುತ್ತೆ, ಆಮೇಲೆ ನಮಗೆ ಶಾವಿಗೆ ಒತ್ತೋದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸುಮ್ಮನೆ ನೀರು ತುಂಬಿಸ್ಕೊಂಡು, ಬಿಸಿ ಇರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಮಿದ್ದಂಗೆ ಚೆನ್ನಾಗಿ ಮಿದ್ಕೋಬೇಕು. ಬಿಸಿ ಇದೆ, ಹಾಗಾಗಿ ಸ್ವಲ್ಪ ನಿಧಾನ ಆಗ್ತಾಯಿದೆ. ಬೇರೆ ಪಾತ್ರೆ ತಟ್ಟೆಗೆ ಬದಲಾಯಿಸ್ಕೊಂಡೆ ನಾನು, ಏಕೆಂದರೆ ಬಾಣಲಿನೂ ಬಿಸಿ ಇರೋದ್ರಿಂದ ಬೇಗ ಸ್ವಲ್ಪ ತಣ್ಣಗಾಗಲ್ಲ. ತುಂಬ ತಣ್ಣಗಾಗೋ ತನಕನೂ ಕೂಡ ಕಾಯೋದು ಬೇಡ. ಸ್ವಲ್ಪ ಬಿಸಿ ಕಡಿಮೆ ಹಾಕ್ತಿದ್ದಂಗೆ ಕೈ ಒದ್ದೆ ಮಾಡಿಕೊಂಡು ಇಮ್ಮಿಡಿಯೇಟಾಗಿ ಚೆನ್ನಾಗಿ ಮಿದ್ದುಕೊಂಡು ಉಂಡೆ ಮಾಡ್ಕೊಳ್ಳಿ. ನೋಡಿ, ನೀಟಾಗಾಗುತ್ತೆ. ಒಂದು ಚೂರು ನಿಮಗೇನು ಬೆದ್ದಿದ್ದಕ್ಕಾಗಲ್ಲ. ಯಾರು ಬೇಕಾದರೂ ಮಾಡ್ಬೋದು, ಸುಲಭವಾದಕ್ಕಿದು. ಅಳತೆ 1.5 ಬಟ್ಲು ಯಾವುದೇ ತೊಗೊಳ್ಳಿ, 1.5 ಕಪ್ಪು ನೀರು, 1 ಕಪ್ ಅಕ್ಕಿ ಹಿಟ್ಟು, ಇಷ್ಟು ಹಾಕಿದ್ರೆ ಸಾಕು. ಯಾರು ಬೇಕಾದರೂ ಮಾಡ್ಕೋಬೋದು ಈಸಿಯಾಗಿ.
ಎಲ್ಲ ಹಿಟ್ಟನ್ನು ಒಂದ್ಸರಿ ಚೆನ್ನಾಗಿ ನಾದ್ಬಿಟ್ಟು ಚೆನ್ನಾಗಿ ಉಂಡೆ ಕಟ್ಕೊಳ್ಳಿ. ಈಗ ಅದನ್ನು ನಾನು ಸ್ವಲ್ಪ ಸ್ವಲ್ಪ ಈಗ ಹಬೆಲಿ ಬೇಯೋಕ್ಕಿಡಬೇಕು. ಅದಕ್ಕೆ ನಾನು ಕುಕ್ಕರ್ ನೀರು ಇಟ್ಟಿದ್ದೀನಿ ಆಲ್ರೆಡಿ ಸ್ಟವ್ ಮೇಲೆ, ಸ್ವಲ್ಪ ನೀರು ಕಾಯಲಿ ಅಂತೇಳಿ. ಈಗ ನೀವು ಇದನ್ನ ಇಡ್ಲಿ ತಟ್ಟೆಯಲ್ಲಿ ಬೇಕಾದರೂ ಇಟ್ಬಿಟ್ಟು ನೀವು ಬೇಯಿಸ್ಕೋಬೋದು, ಅಥವಾ ಯಾವುದಾದ್ರೂ ಒಂದು ಬಟ್ಲಲ್ಲಿ ನೀರು ಇಟ್ಬಿಟ್ಟು ಅಥವಾ ಕುಕ್ಕರಲ್ಲಿ ನೀರು ಇಟ್ಬಿಟ್ಟು ನೀವು ಇದನ್ನು ಹಬೆಲಿ ಬೇಯಿಸ್ಕೊಳ್ಳೋದು. ಹಬೆಲಿ ಬೇಯಿಸ್ಕೋಬೇಕು. ನಾನು ಈ ಥರ ಯಾಕೆ ಉದ್ದುದ್ದಕ್ಕೆ ಥರ ಮಾಡ್ತಾಯಿದ್ದೀನಿ ಅಂದರೆ, ಒಂದೊಂದನ್ನು ಹಾಗೇ ನನಗೆ ಚಕ್ಲಿ ಒರಳಿಗೆ ಹಾಕ್ಕೊಂಡು ಒತ್ತೋದಕ್ಕೆ ಈಸಿ ಆಗುತ್ತೆ, ಮತ್ತು ಎಲ್ಲ ಉಂಡೆ ಕಟ್ಕೊಳ್ಳೋವಂಥ ಅಗತ್ಯ ಇರಲ್ಲ. ಅದಕ್ಕೆ ನಾನು ಈ ಶೇಪಲ್ಲಿ ಒಂದು ಅಳತೆಯಲ್ಲಿ ಸುಮ್ಮನೆ ಉಂಡೆ ಕಟ್ಬಿಟ್ಟು ನಾನು ಹಬೆಗೆ ಬೇಯಕ್ಕೆ ಇಡ್ತಾಯಿದ್ದೀನಿ. ನೋಡಿದ್ರಲ್ಲ ಯಾವ ಥರ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಏನು ಅಂಟ್ಕೊಳ್ಳಲ್ಲ, ಒಂದಕ್ಕೊಂದು ಅಂಟ್ಕೊಳ್ಳೋದು ಇಲ್ಲ, ಯಾವುದೇ ಥರ ಇದು ಆಗಲ್ಲ, ಅದು ಬ್ರೇಕು ಆಗಲ್ಲ, ಹಾಗೇ ಇರುತ್ತೆ. ಹಾಗಾಗಿ ನಾನು ಒಂದೇ ಸಲ ಎಲ್ಲನೂ ಒಟ್ಟಿಗೆನೇ ಇಟ್ಕೊಂಬಿಟ್ಟು ಈಗ ನಾನು ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ ಅದ್ರ ಕೆಳಗಡೆ ಸಿಂಬಿ ಇಟ್ಟಿದ್ದೀನಿ, ಅದ್ರ ಮೇಲೆ ಈ ತಟ್ಟೆ ಇಟ್ಕೊಂಡಿದ್ದೀನಿ. ಇಡ್ಲಿ ಮಾಡೋದು ಎಲ್ರಿಗೂ ಗೊತ್ತಿರುತ್ತಲ್ವ, ಸೇಮ್ ಡಿಟೋ ಅದೇನೆ. ಅದೇ ತುಂಬ ಬೇಯಿಸೋದೇನು ಬೇಕಿಲ್ಲ, ಒಂದು 6-7 ನಿಮಿಷ ಬೇಯಿಸಿದ್ರೆ ಸಾಕು. ಒಂದು 5ರಿಂದ ಒಂದು 6-7 ನಿಮಿಷ ಬೆಂದರೆ ಸಾಕು. ಉರಿ ಜೋರಲ್ಲೇ ಇಟ್ಕೊಳ್ಳಿ. ಮೇಲೆ ವಿಸಿಲ್ ಹಾಕ್ಬಾರ್ದು. ನಾನು ಕುಕ್ಕರ್ ಪಾತ್ರೆಯಲ್ಲೇ ಇಟ್ಕೊಂಡಿರೋದು ಇದ್ದೀನಿ. ದೊಡ್ಡ ಕುಕ್ಕರ್ ಅದೇ ನಾನು ಇಡ್ಲಿ ಸ್ಟ್ಯಾಂಡದೇ ಇದೆ, ಅದನ್ನೆಲ್ಲ ತೆಗೆಯೋ ಬದಲು ಮಾಮೂಲಿ ಚಿಕ್ಕ ಕುಕ್ಕರಲ್ಲೇ ನಾನೆಲ್ಲ ಒಟ್ಟಿಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ಸ್ವಲ್ಪ ನಾನು ಕಾಯಲ್ಲಿ ಮಾಡ್ಕೊಳ್ಳೋಕ್ಕೆ ಗಸಗಸೆ ಹುರ್ಕೊಂಡಿದ್ದೀನಿ, ಒಂದೆರಡು ಸ್ಪೂನ್ ಗಸಗಸೆ ಹುರ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಅದು ಬೇಯ್ತಾ ಇದೆ. ಈಗ ನಾನು ಅದು ಬೇಯ್ತಿರುವಾಗ ಈ ಕೆಲಸ ಮಾಡ್ಕೊಳ್ತೀನಿ. ಗಸಗಸೆ ಪಾಯಸ ಮಾಡ್ಕೊಳ್ತಿದ್ದೀನಿ. ಕಾಯಿ ಹಾಲು ಅಂತಲೂ ಅಂತಾರೆ ಅಥವಾ ಗಸಗಸೆ ಪಾಯಸ ಅಂತಲೂ ಹೇಳ್ತಾರೆ. ಗಸಗಸೆ ಹಾಲು ನಾನು ಇರೋ ಒಂದು ಅರ್ಧ ಹೋಳು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೆಚ್ಚಿ ಒಂದು 3-4 ಏಲಕ್ಕಿ, ಸ್ವೀಟಲ್ಲ, ಒಂದು 3-4 ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಂಬಿಡೋಣ. ನೋಡಿ, ಅಷ್ಟೊತ್ತಿಗೆ ಒಂದು 6 ನಿಮಿಷ ಆಯಿತು, ಬೆಂದಿದೆ. ಅದನ್ನೇನು ಇದು ಮಾಡೋಂಗಿಲ್ಲ, ಹೊರಗಡೆ ತೆಗೆದಿಟ್ಕೊತಾ ಇದ್ದೀನಿ.
ಸ್ವಲ್ಪ ಹಬೆ ಇರುತ್ತೆ ಅಷ್ಟೇ, ಏನೂ ಆಗಲ್ಲ. ಒಂದು ಅಂಟೋದಾಗಲಿ ಇದು ಮಾಡೋದಾಗಲಿ ಯಾವ ಥರದ್ದು ಏನಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈಗ ನಾನು ಬೆಲ್ಲನ ಸ್ವಲ್ಪ ನೀರು ಹಾಕಿ ಕರಗಿಸೋಕೆ ಇಟ್ಕೊತಾ ಇದ್ದೀನಿ. ಏಕೆಂದರೆ ಸ್ವಲ್ಪ ಕಸ ಏನಾರು ಇದ್ದರೆ ನಾನು ಸೋಸ್ಕೊಳ್ಬೋದಲ್ಲ, ಹಾಗಾಗಿ ಒಂದು ಅರ್ಧ ಗ್ಲಾಸು ನೀರು ಹಾಕಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಕ್ತಿರುವಾಗ ನೋಡಿ, ನಾವು ಒರಳಲ್ಲೇ ಮಾಡ್ಕೋಬೋದು. ಶಾವಿಗೆ ಹೊತ್ತು ದೊಡ್ಡದೇ ಏನು ಬೇಕಾಗಲ್ಲ, ಅದಕ್ಕೆ ಚಕ್ಲಿ ಒರಳಲ್ಲೇ ಮಾಡ್ಕೋಬೋದು. ಅದರಲ್ಲಿ ಬಿಲ್ಲೆಗಳು ಕೊಟ್ಟಿರ್ತಾರೆ ನೋಡಿ, ಒಂದು ಮೀಡಿಯಮ್ ಸೈಜು ಮತ್ತು ಸಣ್ಣ ಸೈಜಲ್ಲಿ ಕೊಟ್ಟಿರ್ತಾರೆ. ನಾನು ತುಂಬ ಸಣ್ಣ ಸೈಜ್ ಇರೋದು ಹಾಕ್ಕೊಂಡಿದ್ದೀನಿ. ದಪ್ಪ ಇರೋದು ಬೇಕು ಅಂದರೆ ದಪ್ಪದ್ದು ಹಾಕ್ಕೋಬೋದು, ಹೋಲಿರೋದು. ನಾನು ತುಂಬ ಸಣ್ಣದು ಹಾಕಿದ್ದೀನಿ, ಏಕೆಂದರೆ ಶಾವಿಗೆ ತುಂಬ ಚೆನ್ನಾಗಿರುತ್ತೆ. ಸಣ್ಣಕ್ಕಿದ್ದರೆ ಒಂಥರ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ನೀವು ಒತ್ತಿ ಒತ್ತಿ ತೆಗೆದಿಟ್ಕೋಬೋದು. ನಾನು ಏನಕ್ಕೆ ಹಿಟ್ಟನ್ನು ಬೇಯಕ್ಕಿಡುವಾಗ ಆ ಥರ ಒಂದೊಂದು ರೋಲ್ ಮಾಡಿ ಇಟ್ಟಿದ್ದೆ ಅಂದರೆ, ಹೀಗೆ ಆ ಒಂದೊಂದೇ ರೋಲ್ನ ಎತ್ತು ಹಾಗೆ ಚಕ್ಲಿ ಉರುಳಿಗೆ ಹಾಕ್ಕೊಳ್ಳೋದು, ನಿಮಗೆ ಎಷ್ಟು ಬೇಕೋ ಅಷ್ಟು ಒತ್ಕೊಳ್ಕೊಳ್ಳೋದು. ಒಂದೊಂದು ಸಣ್ಣ ಸಣ್ಣ ತಟ್ಟೆ ಇಟ್ಕೊಂಡು ಒತ್ತಿ ಒತ್ತಿ ತೆಗೆದಿಟ್ಕೋಬೋದು. ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಿಮಗೆ ಬಿಸಿ ಹಾಗೆ ಇರುತ್ತೆ. ಒಂದು ಅರ್ಧ ಮುಕ್ಕಾಲು ಗಂಟೆ ತನಕ ಬೇಕಾದರೂ ನೀವು ಹಾಕಿ ಇಟ್ಕೋಬೋದು. ತಣ್ಣಗಾದ್ಮೇಲೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತೈತೆ, ಎಷ್ಟು ಸಣ್ಣ ಓಲು ನಾನು ಇಟ್ಕೊಂಡಿದ್ದು, ಸಣ್ಣ ಓಲ್ದು ಬಿಲ್ಲೆ ಹಾಕಿರೋದು ಎಷ್ಟು ಚೆನ್ನಾಗಿ ಬರುತ್ತೆ. ಯಾವುದೇ ಅಂಟಾಗಲಿ ಮತ್ತೊಂದಾಗಲಿ ಏನಿಲ್ಲ, ನೀಟಾಗಿ ಬರುತ್ತೆ. ಯಾರು ಬೇಕಾದ್ರೂ ಮಾಡ್ಬೋದು, ಶ್ರಮ ಅಂಥದ್ದು ಏನೂ ಇಲ್ಲ, ಸಿಂಪಲ್. ಈಗ ನಾನು ಕಾಯೆಲ್ಲ ಕಾಯಿ ಗಸಗಸೆ ರುಬ್ಬಿದ್ನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕಾಗೇ ಬೆಲ್ಲ ಕೂಡ ಸೋಸ್ಕೊಂಡ್ಬಿಡ್ತೀನಿ. ಒಂದು ಕುದಿ ಕುದ್ರೆ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. ಬೆಲ್ಲ ಕರಗಿಸಿದ್ನಲ್ವ, ಅದನ್ನೇ ಕಾಯಿ ಜೊತೆಗೆ ಸೋಸ್ಕೊಳ್ತೀನಿ. ಏನಾರ ಗಲೀಜಿದ್ರೆ ಅಂತೇಳಿ, ಗಲೀಜೇನಿರಲ್ಲ, ಸಾಮಾನ್ಯವಾಗಿ ನಾನು ಉಂಡೆ ಬೆಲ್ಲ ತರೋದು. ಉಂಡೆ ಬೆಲ್ಲದಲ್ಲೆಲ್ಲ ಜಾಸ್ತಿ ಏನು ಗಲೀಜಿರೋಲ್ಲ, ಆದರೂ ಒಂದ್ಸಲಿ ಚೆಕ್ ಮಾಡ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಇದಿಷ್ಟು ತಿರುಗಿಸ್ಕೊಂಡು ಒಂದು ಕುದಿ ಕುದ್ರೆ ಸಾಕು. ಈಗ ನೋಡಿ ಎಲ್ಲ ರೆಡಿ ಆಯಿತು. ಸಾಂಬಾರು, ಮೊಳಕೆ ಕಟ್ಟೆ ಸಾಂಬಾರು ಮತ್ತು ಗಸಗಸೆ ಪಾಯಸ ಅಥವಾ ಕಾಯಿ ಹಾಲು ಯಾವ್ದು ಬೇಕಾದರೂ ಹೇಳ್ಬೋದು. ರೆಡಿ ಆಯಿತು. ತಿಂದು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವ ನನ್ನ ವೀಡಿಯೋನ? ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಒಂದು ಶೇರ್ ಮಾಡಿ, ಯಾರಿಗಾದ್ರೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ನೋಡಿ. ಸಿಂಪಲಾಗೆ ಈಸಿಯಾಗಿ ಮಾಡ್ಕೊಳ್ಳೋದು ಹೇಗೆ.